ಹಾಯ್, ಎಲ್ರಿಗೂ ನಮಸ್ಕಾರ. ಆರ್ ಕೆ ಬಿ ಫಿಲ್ಮ್ಸ್ ಅವರ ಲವ್ ಟು ಲಸ್ಸಿ ಅಂತ ಒಂದು ಪಿಕ್ಚರ್ ಫಸ್ಟ್ ಟೈಟಲ್ ಟ್ರ್ಯಾಕ್ನ ಓಪನ್ ಮಾಡಿದೆ. ಹರಿಪ್ರಾಣ ಅಂತ ಅವರು ಡೈರೆಕ್ಟ್ ಮಾಡ್ತಾ ಇದ್ದಾರೆ. ಆರ್ಯನ್ ಹೀರೋ, I think ಅವರೆಲ್ಲ ಚಾನಲ್ ವರ್ಕ್ ಮಾಡಿದವರು, ಇವಾಗ ಹೀರೋ ಆಗಿ ಬರ್ತಾ ಇದ್ದಾರೆ. I think Aryan ಅವರು all the best, welcome and ಒಳ್ಳೇದಾಗಲಿ ನಿಮಗೆ. ಜೀವಿತಾ ಪ್ರಭಾಕರ್ ಅವರು ನಾಯಕಿಯಾಗಿ ಮಾಡ್ತಾರೆ. ನಿಮಗೂ ಅಷ್ಟೇ ಆಲ್ the best ಮಾ, ಗುಡ್ ಲಕ್. ಆ್ಯಂಡ್ ಇಡೀ ತಂಡಕ್ಕೆ all the best. Love to Lassi ತಂಡಕ್ಕೆ ಒಳ್ಳೇದಾಗಲಿ. ಆ್ಯಂಡ್ ಇವತ್ತಿಂದ ಪ್ರಾರಂಭ ಮಾಡಿದ್ದಾರೆ ಅವರ ಅಡ್ವರ್ಟೈಸ್ಮೆಂಟ್ನ. Good luck for Love to Lassi, all the best.
Love to Lassi ಚಿತ್ರತಂಡಕ್ಕೆ ಒಳ್ಳೇದಾಗಲಿ, ಎಲ್ಲರ ಆಶೀರ್ವಾದ ಕೊಡಿ ಅವ್ರಿಗೆ. ಹೊಸಬ್ರು ಚೆನ್ನಾಗಿ ಮಾಡ್ತಾ ಇದ್ದಾರೆ. ಸೊ ಜೀವಿತ ಆ್ಯಂಡ್ ಆರ್ಯನ್ ಇಬ್ಬರು ಆ್ಯಕ್ಟ್ ಮಾಡಿರೋದು, ಅವರಿಗೂ ಒಳ್ಳೇದಾಗಲಿ.
ಯುವ ಪ್ರತಿಭೆಗಳ love to Lassi poster launch. ಚಂದನವನಕ್ಕೆ ಮತ್ತೊಂದು ಯುವ ಪ್ರತಿಭೆಗಳ ಬಳಗ ಪ್ರೀತಿಯ ಬಲೆಯನ್ನ ಬೀಸುವುದಕ್ಕೆ ಸಿದ್ಧವಾಗಿದೆ. ಪ್ರೀತಿ ಪ್ರೇಮದ ಕಥೆಯ ಮೂಲಕ ಪ್ರೇಕ್ಷಕರ ಪ್ರೀತಿಯನ್ನು ಪಡೆಯುತ್ತೇವೆ ಎನ್ನುತ್ತಾ ಲವ್ ಟು ಲಸ್ಸಿ ಎಂಬ ಚಿತ್ರದ ಪೋಸ್ಟರ್ ಲಾಂಚ್ ಅನ್ನು ಬಿಡುಗಡೆ ಮಾಡುವ ಮೂಲಕ ರೇಣುಕಾಂಬ ಸ್ಟುಡಿಯೋದಲ್ಲಿ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಿತ್ತು. ಇದಕ್ಕೂ ಮೊದಲು ಪರದೆಯ ಮೇಲೆ ಹ್ಯಾಟ್ರಿಕ್ ಹೀರೋ ಶಿವರಾಜ್ಕುಮಾರ್ ದಂಪತಿಗಳ ಕೈಯಲ್ಲಿ ಪೋಸ್ಟರ್ ಲಾಂಚ್ ಹಾಗೂ ನಟ ನಿರ್ದೇಶಕ ರಾಜ್ ಬಿ ಶೆಟ್ಟಿ ಅವರಿಂದ ಮೆಚ್ಚುಗೆಯನ್ನ ಪಡೆದು ಶುಭ ಹಾರೈಸಿಕೊಂಡ ದೃಶ್ಯವನ್ನು ತೋರಿಸಲಾಯಿತು. ಈ ಚಿತ್ರದ ಕುರಿತು ನಿರ್ದೇಶಕ ಹರಿಪ್ರಾಣ ಅವರು ಮಾತನಾಡುತ್ತಾ, ನಾನು ಮಾಧ್ಯಮದಲ್ಲಿ ಕೆಲಸ ಮಾಡ್ತಿದ್ದೆ. ರಂಗಭೂಮಿಯ ಜೊತೆಗೆ ಬರವಣಿಗೆ ನನ್ನ ಮೂಲ ಅಸ್ತ್ರವಾಗಿಸಿಕೊಂಡೆ. ಇದು ನನ್ನ ಎರಡನೇ ಚಿತ್ರ. ಇದೊಂದು ನೈಜ ಘಟನೆಗಳ ಆಧಾರಿತ ಚಿತ್ರವಾಗಿದ್ದು, ಬಂಟ್ವಾಳ ಹಾಗೂ ಬೆಂಗಳೂರು ನಡುವೆ ನಡೆದ ಪ್ರೇಮ ಘಟನೆಯ ಆಧಾರಿತ ಚಿತ್ರವಾಗಿದೆ. ಎರಡ್ ಸಾವಿರದ ಆರರಲ್ಲಿ ನಡೆದ ಈ ಘಟನೆಯ ಮೂಲ ವ್ಯಕ್ತಿಗಳಿಂದ ಅನುಮತಿಯನ್ನ ಕೂಡ ಪಡೆದುಕೊಂಡಿದ್ದೇವೆ. ಈಗಾಗಲೇ ಚಿತ್ರ ಪೂರ್ಣಗೊಂಡಿದ್ದು, ಒಂದು ಹಾಡು ಮಾತ್ರ ಬಾಕಿ ಇದೆ. ಈ ಚಿತ್ರಕ್ಕೆ ಹಾಡುಗಳನ್ನು ನಾನೇ ಬರೆದಿದ್ದು, ಹದಿನೆಂಟು ಶಾಯಿರಿ ಇರುವುದು ಈ ಚಿತ್ರದ ವಿಶೇಷ ಎಂದು ಹೇಳಿಕೊಂಡರು. ಈ ಚಿತ್ರದ ನಟ ಆರ್ಯನ್ ಮಾತನಾಡುತ್ತಾ, ನನ್ನ ತಮ್ಮನ ಮೂಲಕ ಈ ಚಿತ್ರದ ನಿರ್ದೇಶಕರು ಪರಿಚಯವಾದರು. ಅವರು ಹೇಳಿದ ಕತೆ ನನಗೆ ಬಹಳ ಇಷ್ಟವಾಯಿತು. ನಾನು ಅಶ್ವವೇಗ ನ್ಯೂಸ್ ಚಾನೆಲ್ನಲ್ಲಿ ಕೆಲಸ ಮಾಡುತ್ತಾ ಬಂದೆ. ಹನ್ನೊಂದು ವರ್ಷದ ಇಂಡಸ್ಟ್ರಿ ಅನುಭವವಿದೆ. ಸಿನಿಮಾಗಳಲ್ಲಿ ಆಸಕ್ತಿ ಇದ್ದಿದ್ರಿಂದ ಸಣ್ಣ ಪುಟ್ಟ ಪಾತ್ರಗಳನ್ನು ಕೂಡ ಮಾಡುತ್ತಿದ್ದೆ. ತದನಂತರ ಲೂಡೋ ಗ್ರೂಪಿ ಚಿತ್ರದಲ್ಲಿ ಪ್ರಮುಖ ಪಾತ್ರ ಅಭಿನಯಿಸಿದ್ದೇನೆ. ಇನ್ನು ನಾಯಕಿ ಜೀವಿತಾ ಪ್ರಭಾಕರ್ ಮಾತನಾಡುತ್ತಾ, ಈ ಚಿತ್ರದಲ್ಲಿ ನನ್ನ ಪಾತ್ರದ ಹೆಸರು ಲಸಿ. ನನ್ನ ಸುತ್ತ ಇಡೀ ಚಿತ್ರದ ಕತೆ ಸಾಗುತ್ತದೆ. ನಿರ್ದೇಶಕರು ನನ್ನನ್ನು ಬಹಳಷ್ಟು ಅಳಿಸಿದ್ದಾರೆ. ಚಿತ್ರ ಬಹಳ ಸೊಗಸಾಗಿ ಬಂದಿದೆ. ನಿಮ್ಮ ಸಹಕಾರ ಬೆಂಬಲ ನಮ್ಮ ತಂಡಕ್ಕೆ ಇರಲಿ ಎಂದರು. ಈ ಚಿತ್ರಕ್ಕೆ ನರೇಂದ್ರ ಬಿಂದು ಛಾಯಾಗ್ರಹಣ, Shankar makeup, Dhoni editing, Gokul manager ಆಗಿ ಕಾರ್ಯನಿರ್ವಹಿಸಿದ್ದಾರೆ. ನಾಯಕಿಯ ತಾಯಿ ಗೀತಮ್ಮ ಸಪೋರ್ಟ್ ಮಾಡಿದ್ದಾರಂತೆ. ಒಟ್ಟಾರೆ ಒಂದು ವಿಭಿನ್ನ ಪ್ರಯತ್ನವಾಗಿ ಸಿದ್ಧವಾಗುತ್ತಿರುವ ಈ ಚಿತ್ರ ಸದ್ಯದಲ್ಲೇ ತೆರೆಗೆ ಬರಲಿದೆ.
ಪ್ರಾಣ ಅಂತೇಳಿ ಈಗ ಇಲ್ಲಿ ಬಂದಿರೋ ಉದ್ದೇಶ ಏನಪ್ಪ ಅಂದರೆ ಟೈಟಲ್ ಲಾಂಚ್ ಮಾಡಲಿಕ್ಕೆ, ನನ್ನ ಎರಡನೇ ಸಿನಿಮಾದ ಟೈಟಲ್ ಲಾಂಚ್ ಮಾಡಲಿಕ್ಕೆ. ಮೊದಲನೇ ಸಿನಿಮಾ ನಂದು ದಂಡತೀರ್ಥ ಅಂತೇಳಿ ಆಲ್ರೆಡಿ ಅದು ಸೆನ್ಸಾರ್ಗೆ ಬಂದಿದೆ. ಎರಡನೇ ಸಿನಿಮಾ ಇವಾಗ ನಾನು LOVE TO LASSI ಅಂತೇಳಿ ಒಂದು ಸಿನಿಮಾದೊಂದಿಗೆ ಮತ್ತೆ ಬರ್ತಾ ಇದ್ದೀನಿ. ಇದು ಈಗ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಾ ಇದೆ. ಇದರಲ್ಲಿ ಮುಖ್ಯ ನಾಯಕನಾಗಿ ನಮ್ಮ ಆರ್ಯನ್ ಅವರಿದ್ದಾರೆ, ಹೀರೋಯಿನ್ ಆಗಿ ಜೀವಿತ ಅವರಿದ್ದಾರೆ. ಇದಕ್ಕೆ ಮ್ಯೂಸಿಕ್ ಡೈರೆಕ್ಟರು ನಮ್ಮ ವಿನು ಮನೋಜ್ ಅವರು ಮ್ಯೂಸಿಕ್ ಮಾಡ್ತಾ ಇದ್ದಾರೆ. ಲಿರಿಕ್ಸ್ ಎಲ್ಲ ನಾವೇ ಬರೆದಿರೋದ್ರಿಂದ ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಸದ್ಯದಲ್ಲೇ ಒಂದು ಕೆಲವೇ ದಿನಗಳಲ್ಲಿ ಮ್ಯೂಸಿಕ್ ಎಲ್ಲ ಸಾಂಗ್ಸ್ಗಳೆಲ್ಲ ನಿಮ್ಮ ಮುಂದೆ ಬರುತ್ತೆ. ಅದೇ ರೀತಿ ಇದಕ್ಕೆ ಡಿ ಒ ಪಿ ಆಗಿ ನಮ್ಮ ಕ್ಯಾಮ್ರಾಮನ್ ಸರ್ ನರೇಂದ್ರ ಬಿಂದು ಅವರು ತುಂಬ ಅದ್ಭುತವಾಗಿ ವರ್ಕ್ ಮಾಡಿಕೊಟ್ಟಿದ್ದಾರೆ. ಟೋಟಲ್ ನಾವು ಒಂದು ಒಂದು ತಿಂಗಳು ಶೆಡ್ಯೂಲ್ ಹಾಕೊಂಡಿದ್ವಿ. ಒಂದೇ ಶೆಡ್ಯೂಲಲ್ಲಿ ತರ್ಟಿ ಡೇಸ್ ಏನಿತ್ತು ಆ ಗ್ಯಾಪಲ್ಲೇ ಪೂರ್ತಿ ಶೂಟ್ ಮುಗಿಸ್ಕೊಂಬಂದಿರೋದು. ಪೂರ್ತಿ ಶೂಟ್ನ ನಾವು ಪುತ್ತೂರು, ಸುಳ್ಯ ಆ ಕಡೆನೇ ಪೂರ್ತಿ ಮಾಡಿದ್ದೀವಿ ಸರ್. ಆರ್ಯನ್ ಹೀರೋ ಬಗ್ಗೆ ಹೇಳೋದಾದರೆ, ಹೀರೋ ಅವರು ಬಂದು ಯಾವಾಗ್ಲೂ ಸುಮಾರು ಒಂದು ಎಂಟು ಹತ್ತು ವರ್ಷದ್ದು ಪರಿಚಯ ಇತ್ತು ಅವ್ರ ಬ್ರದರ್ಗೂ ನನಗೂ. ಹಾಗಾಗಿ ಆ ಮುಖಾಂತರ ಸಿಕ್ಕಿದ್ದು. ಈ ಮೇಜರ್ ಕತೆಗೆ ಯಾಕೆ ಆಯ್ಕೆ ಮಾಡ್ಕೊಂಡೆ ಅವ್ರನ್ನ ಅಂದರೆ, ಇದು ನೈಜ ಘಟನೆ ಸರ್. ಬೆಂಗಳೂರು ಹುಡುಗನಿಗೂ ಮತ್ತು ಬಂಟ್ವಾಳ ಹುಡುಗಿಗೂ ಮೇಜರ್ ನಿಜವಾಗಿ ನಡೆದಿರೋ ಒಂದು ಘಟನೆನೇ ಕತೆ ಮಾಡಿರುವಂಥದ್ದು. ಆ್ಯಸ್ it is ಜೀವನದಲ್ಲಿ ಹೆಂಗೆ ನಡೆದಿದೆ ಹಂಗೇನೆ ಸರ್ ಕತೆ ಮಾಡಿದ್ದೀವಿ, ಅದೇ ಥರನೇ ಎಣ್ಕೊಂಬಂದಿದ್ದೀವಿ. ಸೊ ಒರಿಜಿನಲ್ಲು ಆ ಕತೆನಲ್ಲಿ ಬರೋ ಪಾತ್ರ ಏನಿದೆ ಒರಿಜಿನಲ್ಲು, ಆ ವ್ಯಕ್ತಿ ಆ ಹುಡುಗಿನೂ ಕೂಡ ಇದ್ದಾಳೆ. ಆ ಹುಡುಗಿ ಇಲ್ಲೇ I T ಕಂಪ್ನಿನಲ್ಲಿ ವರ್ಕ್ ಮಾಡ್ತಿದ್ದಾಳೆ. ಅವ್ರ ಪರ್ಮಿಷನ್ನು ತೊಗೊಂಡು ಕೂಡ ಶೂಟ್ ಮಾಡಿದ್ದೀವಿ. ಸೊ ನೈಜ ಘಟನೆ ಆಗಿದೆ ಸರ್ ಇದೊಂದು. ಟೋಟಲ್ ಐದು ಸಾಂಗ್ ಇದೆ ಸರ್, ಐದು ಸಾಂಗ್ ಇದೆ. ಐದು ಸಾಂಗು ಕೂಡ ಒಂದು ಫ್ರೆಂಡ್ಶಿಪ್ ಸಾಂಗ್ ಇದೆ, ಒಂದು ಫ್ರೆಂಡ್ ಸರ್ಕಲಲ್ಲಿ ನಡೆಯುವಂಥ ಕತೆ ಆಗಿರೋದ್ರಿಂದ ಫ್ರೆಂಡ್ಶಿಪ್ ಸಾಂಗ್ ಒಂದಿದೆ. ಇನ್ನು ಮೆಲೋಡಿ ಸಾಂಗು ಎರಡಿದೆ. ಸೊ ಸಸ್ಪೆನ್ಸು ಥ್ರಿಲ್ಲರ್ ಆಗಿರೋದ್ರಿಂದ ಸ್ವಲ್ಪ ಒಂಚೂರು ಚಮಕ ಕೊಡೋಣ ಅಂತೇಳಿ ಸಾಂಗ್ಗಳು ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀವಿ ಈ ಸಲ. ಎರಡು ಸಾಂಗ್ನ ರಾಜೇಶ್ ಕೃಷ್ಣನ್ ಅವ್ರ ಕೈಯಲ್ಲಿ ಆಡ್ಸೋದಕ್ಕೆ ತಯಾರಿ ಎಲ್ಲ ನಡೀತಾ ಇದೆ ಸರ್. ಸದ್ಯದಲ್ಲೇ ಇನ್ನು ಮೂರು ತಿಂಗಳ ಒಳಗೇನೆ ಬಂದ್ಬಿಡ್ತೀವಿ. ಯಾಕಂದರೆ ನನಗೆ ನೆಕ್ಸ್ಟು ಸಿನಿಮಾ ವರ್ಕ್ ನಡೀತಾ ಇರೋದ್ರಿಂದ, ನೆಕ್ಸ್ಟು ಇನ್ನೊಂದು ಪ್ರಾಜೆಕ್ಟು ಶೂಟಿಗೆ ಹೊರಡಬೇಕಾಗಿರೋದ್ರಿಂದ ಆದಷ್ಟು ಬೇಗ ಬಂದ್ಬಿಡ್ತೀವಿ ಸರ್. ವೀಕ್ಷಕರಿಗೆ ಏನು ಹೇಳ್ತಾ ಇದ್ದೀನಿ ಅಂದರೆ, ಕನ್ನಡ ಸಿನಿಮಾ ಯಾವತ್ತೂ ಕೈ ಬಿಡಲ್ಲ ಅಂತ ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ. ಈ ಸಿನಿಮಾ ಯಾಕೆ ನೋಡಬೇಕು ಅಂದರೆ, ಜೀವನದಲ್ಲಿ ಎಲ್ಲರ ಜೀವನದಲ್ಲೂ ಪ್ರತಿಯೊಬ್ಬರು ಯೂತ್ಸ್ ಆಗಿರ್ಬೋದು, ಹೊಸಬ್ರು ಆಗಿರ್ಬೋದು, ಎಲ್ಲರ ಜೀವನದಲ್ಲೂ ಲವ್ ಅನ್ನೋದು ಒಂದಲ್ಲ ಒಂದು ರೀತಿಯಲ್ಲಿ ನಡೆದಿರೋ ಅಂಥದ್ದೇ. ಆ ಲವ್ನ ಒಳ್ಳೇದ್ಯಾವುದು, ಕೆಟ್ಟದ್ದು ಯಾವುದು, ಫ್ರೆಂಡ್ಸ್ಗಳು ಒಳ್ಳೆಯವ್ರು ಯಾರು, ಕೆಟ್ಟವ್ರು ಯಾರು, ನಮ್ಮ ಜೊತೆಲಿರೋರು ಯಾವ ಥರ ಎಲ್ಲ ಇರ್ತಾರೆ, ಏನಕ್ಕೆ ಲವ್ವಲ್ಲಿ ನಾವೆಲ್ಲ ದೂರ ಆಗ್ತೀವಿ, ಕೆಲವರು ಮೋಸ ಆಗಿರೋದು, ಒಳ್ಳೆ ರೀತಿಯಲ್ಲೂ ಕೂಡ ಪಡ್ಕೊಂಡಿರೋರು, ಕೆಲವರು ಟ್ರೂ ಲವ್ ಮಾಡಿರೋರು, ಎಲ್ಲರಿಗೂ ಕೂಡ ಇದು ಒಂದು ಮಾದರಿಯಾಗಿ ನಿಂತ್ಕೊಳ್ಳುತ್ತೆ ಸರ್. ಲವ್ ಅಂದರೆ ಹಿಂಗೂ ಇರುತ್ತಾ, ಈ ಥರನೂ ಒಂದು ಇರುತ್ತಾ ಅನ್ನೋದು. ಮತ್ತು ಮೇಜರ್ ಇದರಲ್ಲಿ ಬಂದು ಶಹರಿಗಳ ಮುಖಾಂತರ ಬಂದಿದೆ ಸರ್. ಎಲ್ಲ ಪ್ರತಿಯೊಂದೂ ಮನಸ್ಸಿನ ಮಾತು ಶಹರಿಗಳ ಮುಖಾಂತರನೇ ಬಂದಿದೆ. ಫುಲ್ಲು ಶಹರಿಗಳಿದ್ದೇ ಇರುತ್ತೆ ಸರ್ ಖಂಡಿತವಾಗಿಯೂ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ LOVE TO LASSI ಸಿನಿಮಾದ ಟೈಟಲ್ ಲಾಂಚ್ ಆಗಿದೆ. ಅದು ಶಿವಣ್ಣ ಅವ್ರು ಮಾಡ್ಕೊಡ್ತಾ ಇದ್ದಾರೆ. ಅದು ತುಂಬ ಖುಷಿಯಾಗಿದೆ ನಮಗೆ. ಒಂದು ಹೊಸ ಟೀಮ್ ಅಂತಲೂ ನೋಡದೆ ಬಂದು ಸಪೋರ್ಟ್ ಮಾಡಿ ತುಂಬ ಒಂದು ಹೊಸ ಟೀಮ್ಗೆ ಎನ್ಕರೇಜ್ ಮಾಡಿದ್ದಾರೆ. ಸೊ ಶಿವರಾಜ್ ಕುಮಾರ್ ಸರ್ಗೆ ಹಾಗೆ ಗೀತಕ್ಕ ಅವ್ರಿಗೆ ನಮ್ಮ LOVE TO LASSI ತಂಡದ ಪರವಾಗಿ ಹೃತ್ಪೂರ್ವಕ ಧನ್ಯವಾದನ ಹೇಳಕ್ಕೆ ಇಷ್ಟಪಡ್ತೀನಿ ಸರ್. ನಾನೊಬ್ಬ ಕಾಲೇಜ್ ಮುಗಿಸಿರೋ ಹುಡುಗ ಇನ್ನೇನು ಮಾಡೋದು ಅನ್ನೋ ಥರ ಒಂದು ಯೋಚನೆಯಲ್ಲಿ ಇರುವಂಥ ಹುಡುಗ ಅವ್ನ ಫ್ರೆಂಡ್ಸ್ ಜೊತೆ ಒಂದು ಟ್ರಿಪ್ಗೆ ಅಂತ ಹೋಗಿರ್ತಾನೆ. ಆ ಟ್ರಿಪ್ಪಲ್ಲಿ ನಡೆಯುವಂಥ ಒಂದು ಘಟನೆ ಮೇಲೆ ನಡೆದಿರುವಂಥ ಒಂದು ಸ್ಟೋರಿ ಸರ್. ಶೂಟಿಂಗ್ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು ಸರ್. ಯಾಕಂದರೆ ಎಲ್ಲ ಫ್ರೆಂಡ್ಸು ಒಂದು ಟೀಮ್ ಆಗಿರೋದ್ರಿಂದ, ನಾವು ಅದೇ ಏಜ್ ಗ್ರೂಪ್ ಆಗಿರೋದ್ರಿಂದ ನಮ್ಮೆಲ್ಲ ಫ್ರೆಂಡ್ಸ್ ಜೊತೆ ನಾವು ಹೆಂಗಿರ್ತಿದ್ದೋ ಸೇಮ್ ಅದೇ ಥರ ಇತ್ತು. ಮತ್ತು ಡೈಲಾಗ್ಸ್ ಕೂಡ ಅಷ್ಟೇ, ನಾವು ಏನು ಮಾತಾಡ್ತೀವಿ ಅದೇ ಥರ ಇತ್ತು, ನ್ಯಾಚುರಲ್ ಆಗಿತ್ತು. ಸೊ ನಾವು ಆ್ಯಕ್ಟಿಂಗ್ ಮಾಡ್ತೀವಿ ಅಂತ ಅನ್ನಿಸ್ತಾ ಇರಲಿಲ್ಲ, ತುಂಬ ನ್ಯಾಚುರಲ್ ಆಗಿ ಬಂದಿದೆ ಅಂತ ಹೇಳ್ಬೋದು ಸರ್. ಅದು ಅವರು ಒರಿಜಿನಲ್ ಸ್ಟೋರಿ ನನಗೆ ಗೊತ್ತಿಲ್ಲ, ಬಟ್ ಡೈರೆಕ್ಟರ್ ಸರ್ ಹೇಳಿದಾಗ ಖುಷಿ ಆಯಿತು, ಓಕೆ ಒಂದು ರಿಯಲ್ ಸ್ಟೋರಿ ಮೇಲೆ ಮಾಡ್ತಾ ಇದ್ದೀವಿ ಅಂತ. ಮತ್ತು ಇದು ನನ್ನ ನಾಲ್ಕನೇ ಸಿನಿಮಾ, ಎರಡು ಸಿನಿಮಾ ಆಲ್ರೆಡಿ ರಿಲೀಸ್ ಆಗಿತ್ತು, ಇನ್ನೊಂದು ಸಿನಿಮಾ ಆಲ್ರೆಡಿ ಇದು ಸಾಂಗ್ ರಿಲೀಸ್ ಕೂಡ ಆಗಿದೆ, ಇದು ಇನ್ನೊಂದು ಸಿನಿಮಾ ನಡೀತಾ ಇದೆ. ಸೊ ಈ ಸಿನಿಮಾ ಕೇಳಿದಾಗ ತುಂಬ ಖುಷಿ ಆಯಿತು. ಇದು ಸ್ಟೋರಿ ಕೇಳಿದಾಗ ಫಸ್ಟ್ ಇಷ್ಟ ಆಯಿತು, ನಾನು ಒಪ್ಕೊಂಬಿಟ್ಟೆ, ಇಮಿಡಿಯೇಟಾಗಿ ಒಪ್ಕೊಂಬಿಟ್ಟೆ. ನಂತರ ಅದೇ ಒಂದು ರಿಯಲ್ ಸ್ಟೋರಿ ಅಂತ ಹೇಳಿದ್ಮೇಲೆ ಇನ್ನೂ ಖುಷಿ ಆಯ್ತು ಸರ್, ಯಾಕಂದರೆ ಆಲ್ರೆಡಿ ನಡೆದಿರೋ ಸ್ಟೋರಿ ಅಂತ, ಅದೇ ಆ್ಯಸ್ it is ಹಂಗೆ ಮಾಡೋಣ ಅಂತ ಹೇಳಿದ್ದಾರೆ. ಪ್ಲಸ್ ಅವ್ರು ಪರ್ಮಿಷನು ತಗೊಂಡಿದ್ದಾರೆ ಅಂತ ಅಂದರು. ಸೊ ಖುಷಿ ಆಯಿತು ಸರ್. ಅದು ಆಡಿಯನ್ಸ್ಗೆ ಅದೇ ಸರ್, ಇವಾಗ ಇವಾಗಿನ ಜನ್ರೇಷನಲ್ಲಿ ಈ ಲವ್ ಅನ್ನೋದಾಗಲಿ ಅಥವಾ ಫ್ರೆಂಡ್ಶಿಪ್ ಆಗಲಿ ಇರೋ ವ್ಯಾಲ್ಯೂನ ನಮ್ಮ ಸಿನಿಮಾದಲ್ಲಿ ನೀಟಾಗಿ ತೋರಿಸಿದ್ದೀವಿ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲ ಸಿನಿಮಾದಲ್ಲಿ ಬಂದಿರುತ್ತೆ, ಬಟ್ ನಮ್ಮ ಸಿನಿಮಾದಲ್ಲಿ ಇವಾಗ ಪ್ರೆಸೆಂಟಲ್ಲಿ ಏನು ನಡೀತಾ ಇದೆ ಅದನ್ನು ಆ್ಯಸ್ it is ತೋರಿಸಿದ್ದೀವಿ ಸರ್.
ಹಾಯ್, ನನ್ನ ಹೆಸರು ಜೀವಿತಾ ಪ್ರಭಾಕರ್. ಆ, ಇವತ್ತು ಲವ್ ಟು ಲಸ್ಸಿ ಸಿನಿಮಾ ಮೀಟ್ಗೆ ಬಂದಿದ್ದೀವಿ. ಮೂವಿ ತುಂಬ, ಆ್ಯಕ್ಚುಲಿ ಮೂವಿ ಬಂದು ರಿಯಲಿಸ್ಟಿಕ್ ಮೂವಿ, ರಿಯಲ್ ಲೈಫಲ್ಲಿ ನಡೆದಿರೋ ಮೂವಿ ಆ್ಯಕ್ಚುಲಿ ಇದು. ಸೊ ತುಂಬಾ ಬ್ಯೂಟಿಫುಲ್ಲಾಗಿ ಬಂದಿದೆ. ಸಿನಿಮಾದಲ್ಲಿ ಪ್ರತಿಯೊಬ್ಬರು ಚೆನ್ನಾಗಿ ಮಾಡಿದ್ದೀವಿ, ಚೆನ್ನಾಗಿ ಬಂದಿದೆ. ಎಲ್ಲರೂ ಅವ್ರು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ, ಅದಕ್ಕೆ ಇಲ್ಲಿ ತನಕ ಬಂದಿದೆ ಸಿನಿಮಾ. ಕ್ಯಾರೆಕ್ಟರ್ ಬಂದು ಲಸ್ಸಿ ಅಂತ, ಅದು actually character pet name. So lassi ಅಂದಿದ ತಕ್ಷಣ ತುಂಬ ಎಲ್ಲರಿಗೂ ರಿಯಲ್ ಡ್ರಿಂಕಿಂಗ್ ಲಸ್ಸಿ ಜ್ಞಾಪಕ ಬಂದ್ಬಿಡುತ್ತೆ. ಸೊ ಅದೊಂಥರ ಫನ್ನಿಯಾಗಿ ಕ್ಯೂಟ್ ಆಗಿತ್ತು ಆ ನೇಮ್. ಆ್ಯಂಡ್ ನನ್ನ ಕ್ಯಾರೆಕ್ಟ್ರು ಇದರಲ್ಲಿ ರಿ ರಿಯಲ್ ಲೈಫಿಗೆ ಕ್ಯಾರೆಕ್ಟ್ರು ನೋಡಿದ್ರೆ ತುಂಬ ಬೇಜಾರಾಗುತ್ತೆ, because such a character ಇದು. ನನಗೆ ತುಂಬ ಖುಷಿ ಆಯಿತು ಇಂಥ ಕ್ಯಾರೆಕ್ಟ್ರು ಸಿಕ್ಕಿದ್ದಕ್ಕೆ. And thanks to Hariprana director sir, because ಇದಕ್ಕೆ ಮುಂಚೆ ಆ್ಯಕ್ಚುಲಿ ಲೂಡೋ ಮೂವಿ ಮಾಡಿದ್ದೆ. ಆ ಮೂವಿ ಆಡಿಯೋ ಲಾಂಚಲ್ಲಿ ಡೈರೆಕ್ಟರ್ ಸರ್ ನೋಡಿ, ಲೈಕ್ ಬೋತ್ ಹೀರೋ ಹೀರೋಯಿನ್ದು ಕೆಮಿಸ್ಟ್ರಿ ಚೆನ್ನಾಗಿದೆ, ಆನ್ ಸ್ಕ್ರೀನಲ್ಲಿ ಚೆನ್ನಾಗಿದೆ ಅಂತ ಮತ್ತೆ ಅವ್ರ ಸಿನಿಮಾಗೆ ಇಬ್ಬರೂ ಹಾಕ್ಕೊಂಡ್ವಿ. ಸೊ ಇದು ಸೆಕೆಂಡ್ ಮೂವಿ ನಾವಿಬ್ಬರು, ನಾನು ಆರ್ಯನ್ ಸರ್ ಪೇರಾಗಿ ಮಾಡ್ತಿರೋದು. ಮೂವಿ ತುಂಬ ಚೆನ್ನಾಗೇ ಬಂದಿದೆ. D O P sir Narendra Bindu sir ಅವರು ತುಂಬ ಹೆಲ್ಪ್ ಮಾಡಿದರು ಆ್ಯಕ್ಚುಲಿ ಡ್ಯೂರಿಂಗ್ ಆ್ಯಕ್ಟ್ ಮಾಡ್ತಿರುವಾಗೆಲ್ಲ. ತುಂಬಾ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ ಟೆಕ್ನಿಷಿಯನ್ಸ್ ಪ್ರತಿಯೊಬ್ಬರು, ಅವ್ರು ಹಂಡ್ರೆಡ್ ಪರ್ಸೆಂಟ್ ಹಾಕಿದ್ದಾರೆ. ಇನ್ನೊಂದು ಸಾಂಗ್ ಶೂಟ್ ಪೆಂಡಿಂಗ್ ಇದೆ, ಅದು ಆದಷ್ಟು ಬೇಗ ಆಗ್ತಿದೆ. ಇನ್ನೇನು ನೆಕ್ಸ್ಟ್ ವೀಕಲ್ಲಿ ಮುಗ್ದೋಗುತ್ತೆ. ಸೊ ಇವಾಗ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ನಡೀತಿದೆ.